ಖಂಡಿತ ನೀವು ಹೇಳ್ತಾ ಇರೋದು ಎಲ್ಲ ಪೂರ್ವಭಾವಿ ಸಭೆಯಲ್ಲೂ ಚರ್ಚೆ ಆಗಿದೆ. ಮತ್ತು ಹಿಂದಿನ ದಿವಸನೂ ಒಂದು ವಾರದಿಂದ ಲೆಟ್ರಲ್ಲಿ ತಗೊಬೇಕಾದ್ರೆ ಎಲ್ಲರೂ ಸಹ ಪರ್ಮಿಷನ್ ಕೊಡಿಸ್ಬೇಕಾದ್ರೂ ಸಹ ತಗೊಬೇಕಾದ್ರೆ ಎಲ್ಲರೂ ಗೊತ್ತಿತ್ತು. ಆದರೂ ಕ್ರಮ ಯಾಕೆ ಇವ್ರು ಒಬ್ಬರ ಮೇಲೆ ಅನ್ನೋದು ನಮ್ಗೆ ಇದುವರೆಗೂ ಅರ್ಥ ಆಗ್ತಿಲ್ಲ. ನೀವು ಕೇಳ್ತಾ ಇರೋದ್ರಲ್ಲಿ ನೂರಕ್ಕೆ ನೂರು ಸತ್ಯವಾದ ಮಾತಿದೆ, ಆದರೆ ಯಾಕೆ ಇವ್ರೊಬ್ಬರ ಮೇಲೆ ಕ್ರಮ ಅನ್ನೋದು ಗೊತ್ತಾಗ್ತಿಲ್ಲ.
ಸರಿ,
ಖಂಡಿತ ಅದು ಗೊತ್ತಿಲ್ಲ. ಇದು ಅದೇ ಏಕಾಏಕಿ ನಿರ್ಧಾರ ಅಂತ ಅವಾಗಲೇ ಹೇಳಿದ್ನಲ್ಲ,
ಏನಿದ್ರು ಹೆಸ್ರಿಗೆ ಮಾತ್ರ ಯುವ ಮೋರ್ಚಾನ ನಿಮ್ಮ ಪಕ್ಷದಲ್ಲಿ?
ಅದೇ ನಮ್ಮ ಗಮನಕ್ಕೆ ಬಂದಿಲ್ಲ. ನಮಗೆ ಬಂದಿರತಕ್ಕಂಥ ಸಾಯಂಕಾಲ ನಾವು ಇಲ್ಲಿ ವಾಟ್ಸಪ್ ಗ್ರೂಪಲ್ಲಿ ನೋಡಿದಾಗ ಅಷ್ಟೇ ಗೊತ್ತಾಗಿರೋದು ವಿಚಾರ ಬಿಟ್ಟರೆ ನಮ್ಗೆ ಹಿಂಗೆ ಮಾಡಿದ್ದಾರೆ ಮತ್ತಿದ್ದಾರೆ ಅಂತ ಯಾವುದೇ ನಮ್ಮ ಯುವ ಮೋರ್ಚಾದವ್ರಿಗೆ ಯಾವುದೇ ಸಹ ಮಾಹಿತಿ ನಮಗೂ ಇಲ್ಲ. ನಮ್ಮ ಹೋಬಳಿ ಅಧ್ಯಕ್ಷರಿಗೂ ಮಾಹಿತಿ ಇಲ್ಲ ಅನಿಸ್ತದೆ. ಮಧುಣ್ಣವರು ಶಕ್ತಿ ಕೇಂದ್ರದ ಹೋಬಳಿ ಅಧ್ಯಕ್ಷರಿಗೂ ಯಾವುದೂ ಮಾಹಿತಿ ಇಲ್ಲ ನಮಗೆ.
ಶಕ್ತಿ ಕೇಂದ್ರ.
ಸರ್, ಪಕ್ಷದಲ್ಲಿ ನಾನೇ ಸಹ ನಾನು ತಪ್ಪು ಮಾಡಿದ್ರೆ ಪಕ್ಷ ಕ್ರಮ ಕೊಳ್ಳಿ, ಪಕ್ಷಕ್ಕೆ ನಾವೇನಿದ್ರು ತಲೆಬಾಗ್ತೀವಿ. ಆದರೆ ನಮಗೆ ಒಂದು ನೋಟಿಸ್ ಕೊಡಬೇಕು, ನಮ್ಮದು ಅಭಿಪ್ರಾಯ ತಿಳ್ಕೊಳಕ್ಕೆ ಕಾರಣ ಕೇಳಬೇಕಲ್ಲ. ಈಗ ನಾನು ತಪ್ಪು ಮಾಡಿದ್ರೆ ನಾನು ತಲೆಬಾಗೋಣ, ಆದರೆ ನಮಗೆ ನೋಟಿಸ್ ಕೊಡೋಲ್ಲ. ಏಕಾಏಕಿ ನೀವು ಉಚ್ಚಾಟನೆ ಮಾಡಿದ್ರೆ ಅದು ಒಂಥರ ಭಾಳ ನೋವಿನ ಸಂಘ ಆಗ್ತದೆ ಆಗ್ತದೆ ಮತ್ತು ಅವ್ನು ಏನೋ ಅವ್ರ ಉತ್ತರ ಅಭಿಪ್ರಾಯನೇ ಕೇಳ್ದಲ್ಲಿ ತೆಗ್ದಾಕಿರೋಂಥದ್ದು ಭಾಳ ನೋವು ಆಗ್ತದೆ. ಅದು ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಒಂದು ಬ ಲೆಟರ್ ಕೊಟ್ಟಿದ್ದಾರೆ ನಿಮಗೆ, ಮಾಧ್ಯಮಕ್ಕೆ ಹಾಕ್ತೀನಿ. ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಲೋಕಸಭಾ ಅದೇ ಅಭಿನಂದನಾ ಸಮಾರಂಭದಲ್ಲಿ ಈ ಮದ್ಯದ ಹಂಚಿಗೆ ಎಣ್ಣೆ ಹಂಚಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿ ಅದನ್ನು ಸೃಷ್ಟೀಕರಣ ಕೊಡಿ, ಇದು ನಮ್ಮ ಪಾರ್ಟಿಲಿ ಮಾಡ್ತಕ್ಕಂಥ ತಪ್ಪು ಅಂತೇಳಿ ಅದಕ್ಕೆ ಸೃಷ್ಟೀಕರಣ ಕೊಡಿ ಅಂತ ಕೇಳಿದ್ದಾರೆ. ಆದರೆ ಜಿಲ್ಲಾಧ್ಯಕ್ಷರು ಉಚ್ಚಾಟನೆ ಪತ್ರ ಅಂತ ಕಳಿಸಿದ್ದಾರೆ ಏಕಾಏಕಿ. ಅದ್ರ ಬಗ್ಗೆ ನಾವು ಯಾಕೆ ಏಕಾಏಕಿ ನಿರ್ಧಾರ ತಗೊಂಡ್ರು ಅನ್ನೋದು ನಮಗೆಲ್ಲ ಕಾರ್ಯಕರ್ತರು ಗೊಂದಲ ಇದೆ. ಈ ಥರ ಎಲ್ಲ ನೋಡಿದ್ರೆ ಅದೇ ಥರ ಅನ್ನಿಸ್ತಾ ಇದೆ, ಯಾರೋ ಮಾತು ಕೇಳಿ ಏಕಪಕ್ಷೀಯ ನಿರ್ಧಾರ ತಗೊಂಡು ಮಾಡಿರ್ತಕ್ಕಂಥದ್ದೇ ಇದು ಅಂತೇಳಿ ಇದ್ದು ಕಾಣಿಸೋ ಅಂತ. ಇಲ್ಲ, ಈ ಕರೆದಿರೋ ಉದ್ದೇಶನೇ ಪ್ರೆಸ್ ಮೀಟ್. ಅದಕ್ಕೇ ತಾವೆಲ್ಲ ಯುವ ಮೋರ್ಚಾ ಅಧ್ಯಕ್ಷರು, ಪದಾಧಿಕಾರಿಗಳು ತಾಲೂಕು ಮಟ್ಟದಲ್ಲಿ ನಮ್ಮೆಲ್ಲ ಜಗದೀಶ್ ಚೌದ್ರಿ ಅಭಿಮಾನಿಗಳು ಮತ್ತು ಬಿ ಜೆ ಪಿ ಎಲ್ಲ ಕಾರ್ಯಕರ್ತರು ಈ ಒಂದು ಇನ್ನು ಕೆಲವೇ ದಿನಗಳಲ್ಲಿ ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯಣ್ಣವ್ರನ್ನ ನಾವೆಲ್ಲ ನಿಯೋಗವನ್ನು ಭೇಟಿ ಮಾಡಿ ಇದ್ರ ಬಗ್ಗೆ ಸವಿಸ್ತರವಾಗಿ ಅವ್ರಿಗೆ ಒಂದು ಮಾಹಿತಿಯನ್ನು ಕೊಟ್ಟು ಯಾಕೆ ಏಕಾಏಕಿ ನಿರ್ಧಾರ ಮಾಡಿ ನೀವು ಕೊಟ್ಟಿರ್ತಕ್ಕಂಥದ್ದು ಸೃಷ್ಟೀಕರಣ ನೋಟಿಸ್ ಕೊಟ್ಟಿರೋದಿರಾ, ಆದರೆ ಜಿಲ್ಲಾಧ್ಯಕ್ಷರು ಯಾಕೆ ಉಚ್ಚಾಟನೆ ಮಾಡಿದ್ರು ಅನ್ನೋದ್ರ ಬಗ್ಗೆ ನಾವು ರಾಜ್ಯಾಧ್ಯಕ್ಷರಿಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನೀಡಿ ಮುಂದೆ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಏನು ಹೋರಾಟ ಮಾಡಬೇಕು ಅನ್ನೋದನ್ನ ನಾವೆಲ್ಲ ಕೂತು ತೀರ್ಮಾನ ಮಾಡಿ ನಿರ್ಧರಿಸ್ತೀವಿ. ಖಂಡಿತ ಅವ್ರಿಗೂ ಜವಾಬ್ದಾರಿ ಇದೆ. ಜಿಲ್ಲಾಧ್ಯಕ್ಷರು ಅಂತಂದರೆ ಅವ್ರಿಗೂ ಜವಾಬ್ದಾರಿನೇ, ಅವ್ರಿಗೂ ಜವಾಬ್ದಾರಿತ ಸ್ಥಾನ. ಅವರು ಹೇಳ್ಬೋದಿತ್ತು ಈ ಥರ ಎಲ್ಲ ಮಾಡ್ಬೇಕಾರೆಲ್ಲ ಮಾಡೋ ಅಂತೇಳಿ ಹೇಳ್ಬೇಕಾಗಿದ್ದು ಜಿಲ್ಲಾಧ್ಯಕ್ಷ ಕರ್ತವ್ಯವೂ ಸಹ ಇದೆ. ಆದರೂ ತಾಲೂಕು ಅಧ್ಯಕ್ಷರ ಮೇಲೆ ಅವ್ರು ಬಲಿಪಶು ಮಾಡಿದ್ದಾರೆ. ನನ್ನ ಪ್ರಕಾರ ತಾಲೂಕು ಅಧ್ಯಕ್ಷರಿಗೆ ಇದನ್ನು ಬಲಿಪಶು ಮಾಡಿರ್ತಕ್ಕಂಥದ್ದು. ಸರ್, ಅದ್ರ ಬಗ್ಗೆ ರಾಜ್ಯಾಧ್ಯಕ್ಷರು ಮನವಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ರಾಜ್ಯಾಧ್ಯಕ್ಷ ಹತ್ರ ಹೋಗಿ ನಾವು ಸವಿಸ್ತಾರವಾಗಿ ಇದೇನು ನಡೆದಿದೆ ಅಂತೆಲ್ಲ ವಿಚಾರ ತಿಳಿಸಿ ಆಮೇಲೆ ಮುಂದಿನ ನಿರ್ಧಾರಗಳೇ ನಮ್ಮೆಲ್ಲ ನಾಯಕರುಗಳು, ಲೀಡರ್ಗಳು, ಯುವ ಮೋರ್ಚಾ ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷಗಳೆಲ್ಲ ಯಾವ ರೀತಿ ತೀರ್ಮಾನ ತಗೊಂತೀರಿ ಅದಕ್ಕೆಲ್ಲ ನಾವೆಲ್ಲ ಬದ್ಧ ಆಗಿರ್ತೀವಿ ಅಂತೇಳಿ ನಿಮ್ಮ ಮೂಲಕ ತಿಳಿಸ್ತೀನಿ. ಅದ್ರ ಬಗ್ಗೆ ಜನನೂ ಮಾತಾಡ್ತಾರೆ, ನಾವು ಅದನ್ನು ನಿಖರವಾಗಿ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅದು ಇದ್ದರೂ ಇರ್ಬೋದು. ಯಾಕೆಂದರೆ ಮೊದಲಿಂದನೂ ಗುದ್ದಾಟಗಳು ಇದ್ದು ತಾಲೂಕು ಅಧ್ಯಕ್ಷನ ಮಾಡಿ ತಪ್ಪಿಸ್ಬೇಕು ಅನ್ನೋನು ಅವ್ರ ಉದ್ದೇಶ ಇತ್ತು.
ಕೆಲವರೆಲ್ಲ ಪ್ರಯತ್ನ ಪಟ್ಟರು, ಮಾಡಬಾರ್ದು ಅನ್ನೋ ಪ್ರಯತ್ನ ಇದ್ದು ಸಹಜ, ಒಬ್ಬ ವ್ಯಕ್ತಿ ಮಾಡಬಾರ್ದು. ಆದರೆ ಒಂದು ದೇವರ ಆಶೀರ್ವಾದ, ಗುರುಗಳು ಮತ್ತು ನಮ್ಮ ಮ ದೊಡ್ಡ ದೊಡ್ಡ ನಾಯಕರುಗಳು ಅವರೆಲ್ಲ ಆಶೀರ್ವಾದದಿಂದ ಸುಮಾರು ಜನ ಜಗದೀಶ್ ಚೌಧರಿ ಶಕ್ತಿ ಏನು ಅಂತ ತಿಳಿದ್ಬಿಟ್ಟು ಅವ್ರಿಗೆ ಒಂದು ತಾಲೂಕು ಅಧ್ಯಕ್ಷನ ಕೊಟ್ಟಿದ್ದಾರೆ. ಒಬ್ಬರಿಬ್ಬರು ಕಾಲು ಎಳೆಯೋರು ಇರ್ತಾರೆ, ಅವ್ರು ಏನು ಮಾಡೋಕ್ಕಲ್ಲ, ಕಾಲು ಎಳೆಯೋರು ಕೆಳಗಡೆ ಇದ್ದೇ ಇರ್ತಾರೆ. ಇವರು ಬೆಳ್ಕೊಂಡು ಹೋಗೋ ಶಕ್ತಿ ಅವ್ರು ಭಗವಂತ ಅವ್ರಿಗೆ ಕೊಡ್ತಾನೆ. ಮುಂದಿನ ದಿವಸದಲ್ಲಿ ಅವ್ರ ಪಾರ್ಟಿಲಿ ಒಳ್ಳೇದಾಗ್ತದೆ ಅಂತ ಭಾವಿಸ್ತೀನಿ.